ನನಗೆ ಈ ವರ್ಷ 2025 ಫೆಬ್ರವರಿ ಮಂತಲ್ಲಿ ನನಗೆ ಆರ್ಡರ್ ಸಿಗುತ್ತೆ. ಸೊ ನಾನು ಬಂದಮೇಲೆ 3 ಸಿಂಡಿಕೇಟ್ ಮೀಟಿಂಗ್ ಆಗಿದೆ. ಸೊ ಯಾವುದೇ ಮೀಟಿಂಗಲ್ಲಾಗಲಿ ನಾನು ಮೀಟಿಂಗ್ ಹೋಗೋಕ್ಕಿಂತ ಮುಂಚೆ, ಸಿಂಡಿಕೇಟ್ ಮೀಟಿಂಗ್ ಹೋಗೋಕ್ಕಿಂತ ಮುಂಚೆ ಮಾಹಿತಿ ತಗೊಂಡು ಅವರು ಅಜೆಂಡಾಸ್ ಕಳಿಸ್ಕೊಡ್ತಾರೆ. ಅಜೆಂಡಾಗಳ ಬಗ್ಗೆ ಚರ್ಚೆ ಮಾಡಿ, ಇದಕ್ಕಿಂತ ಮುಂಚೆ ಇದ್ದಂಥವ್ರ ಜೊತೆ ಚರ್ಚೆ ಮಾಡಿ ಮಾಹಿತಿ ತಗೊಂಡು ಹೋಗ್ತೀವಿ. ಯಾವುದಕ್ಕೆ ಅನುಮೋದನೆ ಕೊಡಬೇಕು, ಅದಕ್ಕೆ ಅನುಮೋದನೆ ಕೊಡಬಾರ್ದು ಸರ್. ಡೇ ಒನ್ನಿಂದಲೂ ಕೂಡ ನಾನು ಫೈಟ್ ಮಾಡಿದ್ದೀನಿ. ಕೆಲವು ಮಾಧ್ಯಮ ಮಿತ್ರರು ಗೊತ್ತಿದೆ, ನಮ್ಮಲ್ಲಿ ಪತ್ರಿಕಾ ವಿಭಾಗನ ತೆಗಿಬೇಡಿ. ಸೊ ಹೋರಾಟ ಅನ್ನೋದು ಹುಟ್ಟಿರೋದು ನಮ್ಮ ಕೋಲಾರ ಜಿಲ್ಲೆಯಿಂದ, ಇಡೀ ಕರ್ನಾಟಕಕ್ಕೆ, ಇಡೀ ಇಂಡಿಯಾಗೆ ಹೋರಾಟ ಅನ್ನೋದು ಹುಟ್ಟಿರೋದು ನಮ್ಮ ಕೋಲಾರ ಜಿಲ್ಲೆಯಿಂದ, ಪ್ರತಿಯೊಂದು ಹಂತದಲ್ಲೂ ಕೂಡ. ಸೊ ಯಾವುದೇ ಕಾರಣಕ್ಕೂ ಇಲ್ಲಿ ಮೀಡಿಯಾ ಅನ್ನೋದನ್ನು ನೀವು ಕತ್ತಿಸ್ಲಿಕ್ಕೆ ಹೋಗ್ಬೇಡಿ, ನೀವು ಯಾವುದೇ ಕಾರಣಕ್ಕೂ ಪತ್ರಿಕಾ ವಿಭಾಗ ತೆಗಿಲಿಕ್ಕೆ ಹೋಗ್ಬೇಡಿ ಅಂತ ಡೇ ಒನ್ನಿಂದಲೂ ಫೈಟ್ ಮಾಡಿದ್ದೀನಿ. ಸೊ ಡಾಕ್ಟರ್ ಮಂಜುನಾಥ್ ಅನ್ನೋರ ಮೇಲೆ ಕೋಪಕ್ಕೆ ನೀವು ಇಡೀ ವಿಭಾಗನೇ ನೀವು ಮುಚ್ತೀರಿ ನೀವು ಯೂನಿವರ್ಸಿಟಿಲಿ ಅಂತಂದಮೇಲೆ ನೀವು ಎಷ್ಟು ಬಸ್ತಿದ್ದೀರಿ ಅಂತ ನೀವು ಕ್ವಶನ್ ಮಾಡ್ಬೇಕು ಸರ್. ತಾವು ಎಲ್ಲ ಸಿಂಡಿಕೇಟ್ ಮೆಂಬರ್ಸು ಕೂಡ ಈ ಸರಿ ಸಿಂಡಿಕೇಟ್ ಮೀಟಿಂಗ್ ಆದಾಗ ದಯವಿಟ್ಟು ಭೇಟಿಯಾಗಿ ತಾವು ಕ್ವಶನ್ ಮಾಡಬೇಕು.
ಈ ವಿಚಾರ ಕುಲಪತಿ ಕುಲಸಚಿವರು ಮಧ್ಯೆ ನಡೀತಾ ಇರೋದಲ್ಲ, ಯಾರೋ ಮೂವರು ಔಟ್ಸೋರ್ಸ್ ಇದ್ರ ಮೇಲೆ ನಡೀತಾ ಇರೋದು ಅಂತ.
ಹೌದು, ಮಾಹಿತಿ ಇದೆ ಸರ್.
ಸೂಪರ್ ಆಗಿ ಹೇಳಿದ್ರಿ ಸರ್.
ಅದೇ ನಾವು ಹೇಳ್ತೇನೆ.
ನಾವು ಅದನ್ನೇ ಸರ್ ಹೇಳ್ತಿರೋದು.
ಸರ್ ಮಾಹಿತಿ ಕರೆಕ್ಟಾಗಿದೆ ಸರ್. ತಮ್ಮ ಮಾಹಿತಿ ಕರೆಕ್ಟಾಗಿದೆ ಸರ್.
ಅವ್ರನ್ನ ಕಂಟ್ರೋಲ್ ಮಾಡಕ್ಕೆ ನಿಮ್ ಸಿಂಡಿಕೇಟ್ ಇಂದನೂ ಆಗಿಲ್ಲ.
ಆಗ್ತಾರೆ, ಹೌದು.
ಸರ್ ಇಲ್ಲಿ ಏನಾಗುತ್ತೆ ಅಂದರೆ, ನಾವು ರಾಜ್ಯಪಾಲರ ನಾನು ನೀವು ಬಿಡ್ತಿರಲ್ಲ ಸರ್. ಇಲ್ಲಿ ಶ್ರೀಧರ್
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ 20ಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ TV, fridge, washing machine, home theatre, sofa set, dining table, mattress, beds, ಎಲ್ಲ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
CN ಅವರು ಇಲ್ಲಿಗೆ ರಿಜಿಸ್ಟರ್ ಆಗಿ ಬಂದಮೇಲೆ ಸರ್ ಎಲೆಕ್ಷನ್ ಮಾಡೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ. ಎಲೆಕ್ಷನ್ ಹೆಂಗೆ ಅಂತಂದರೆ, ಪ್ರತಿ ಸಿಂಡಿಕೇಟ್ ಮೀಟಿಂಗಲ್ಲಿ ಎಲೆಕ್ಷನ್ ಮಾಡ್ತಾರೆ. ನಾವೇನಾದ್ರೂ ಆಪೋಸ್ ಮಾಡಿದಾಗ ಕೋರಮ್ ತೆಗೀರಿ ಅಂತಾರೆ. ಕೋರಮ್ ತಗೊಂಡ್ರೆ 6 ಜನ ಸರ್ಕಾರದ ನಾಮಿನಿ ಇರ್ತಾರೆ. ಕೋರಮ್ ತಗೊಂಡ್ರೆ ಇಬ್ಬರು ನಾವು ರಾಜ್ಯಪಾಲರ ನಾಮಿನಿ ಇರ್ತೀವಿ. ಸೊ 6 ಜನ ಅವರು ಸೆಲೆಕ್ಟ್ ಮಾಡ್ತಾರೆ, ಬರ್ರಿ ಆಯಿತು ನೀವು ಬಂದು ಹೋಗ್ರಿ ಅನ್ನೋ ಲೆಕ್ಕಾಚಾರದಲ್ಲಿ ಮಾತಾಡ್ತಾರೆ. ಸೊ ನಾನು ಪ್ರತಿ ಸರ್ ಆ ಮಾತು ಅವ್ರ ಬಾಯಲ್ಲಿ ಬಂದಾದಮೇಲೆ ನಾನು ಎಲ್ಲಿ ಹೋರಾಟ ಮಾಡಬೇಕು ಅಲ್ಲಿ ಹೋರಾಟ ಮಾಡ್ತೀನಿ ಸರ್.
ಏನಾಗ್ತದೆ?
ನನಗೆ ಸಿಕ್ಕಿರೋಂಥ ಅವಧಿಯಲ್ಲಿ ನಾನು ಯೂನಿವರ್ಸಿಟಿಗೆ ಎಷ್ಟು ಉಳಿತಾಯ ಮಾಡಬೇಕು ಅಣ್ಣ ಅಷ್ಟು ಉಳಿತಾಯ ಮಾಡೋಂಥ ಪ್ರಯತ್ನ ಪಟ್ಟಿದ್ದೀನಿ ಸರ್. ಕೆಲವುದೆಲ್ಲ
ನೂರಕ್ಕೆ ನೂರಷ್ಟು ಸತ್ಯ. ಇವತ್ತು ಯೂನಿವರ್ಸಿಟಿ ರನ್ ಆಗ್ತಾ ಇರೋದು VC register ಅವರಿಂದ ಅಲ್ಲ.
ಒಂದು ನಾಲ್ಕು ಜನ
ನೀವ್ ಹೇಳಿದ್ರಲ್ಲ 3ರಿಂದ 4 ಜನ ಗುತ್ತಿಗೆ, ಅದರಲ್ಲೂ
ಹೊರಗುತ್ತಿಗೆ
ಹೊರಗೋದಿತ್ತೆ.
ಹೊರಗುತ್ತಿಗೆ ನೌಕರ, ಅಕ್ರಮವಾಗಿ ನೇಮಕವಾದ ಹೊರಗುತ್ತಿಗೆ ನೌಕರರ ಇವತ್ತು ಅಲ್ಲಿ ರನ್ ಮಾಡ್ತಿರೋದು.
ಅಂತವ್ರನ್ನ ಸಂಕ್ಷಿಪ್ತ ವೇತನದಲ್ಲಿ ಲೀಗಲೈಸ್ ಮಾಡಕ್ ಹೋಗ್ತಾರೆ ಅವ್ರನ್ನ.
ಅದನ್ನ ನೀವು ಕೇಳಬೇಕು ಸರ್. ಅದನ್ನೆಲ್ಲ ಅದು ಮಾಡಬಾರ್ದು ಅಂತ ನಾನು ದೂರು ಕೊಟ್ಟಿರೋದು.
ನಾವು ತಡೆದ್ರಲ್ಲ.
ಇವತ್ತು DCR ಇಂದ ರಿಪೋರ್ಟ್ ಹೋಗಿರೋದು ಗವರ್ನರ್ ಆಫೀಸ್ಗೂ ಇದೆ ಸರ್.
ಸರ್, ಅದೇ ಈ ವಿಚಾರ ಮುಂದಕ್ಕೆ ಬಂದಾಗಿಂದ ಸಿಂಡಿಕೇಟ್ ಸದಸ್ಯರು ಒಬ್ರಾಗ್ಲಿ ಇಬ್ರಾಗ್ಲಿ ತುಂಬಾ ಸ್ಟ್ರಾಂಗ್ ಆಗಿ ನಿಂತಿದ್ರೆ ಇವತ್ತು ಯೂನಿವರ್ಸಿಟಿ ಯಾಕೆ ಈ ಮಟ್ಟಕ್ಕೆ ಬರ್ತಾ ಇತ್ತು?
ಸರ್, ಆ ಮೂರಲ್ಲಿ ಇಬ್ಬರು ಬಂದು ನಮ್ಮ ಸೂಪರ್ MLA ಅವರ ರಿಲೇಟಿವ್ಸ್ ಸರ್. ಆ ಮೂರಲ್ಲಿ ಇಬ್ಬರು ಬಂದು
ಈಗ ಸೂಪರ್ MLA relative
ಸರ್ ಸರ್ ತಾವು ಈ ಲೆಟ್ರ್ ಸರ್, ತಾವು ಈ ಲೆಟ್ರ್ ಸ್ವಲ್ಪ
ಪ್ರತಿ ಮೀಟಿಂಗ್ ಬರೋದು, ಕಾಫಿ ಟೀ ಕುಡಿ, ಕಪ್ ಕಾಫಿ ಟೀ ಸೈನ್ ಹಾಕೋದು, ಆ ಮಕ್ಕಳು ಹೊರಟೋದು.
12,000 ರೂಪಾಯಿ ವೇತನ
ತಗೊಳ್ತಾರೆ ಸರ್. ಒಂದು ಮೀಟಿಂಗ್ 12,000 ರೂಪಾಯಿ ಕ್ಲೈಮ್ ಮಾಡ್ತಾರೆ.
ಹಾಂ ಸರ್.
ನಾವು ಹೋರಾಟ ಮಾಡ್ತೀವಿ ಸರ್. ಆಮೇಲೆ ಇಲ್ಲಿದಾರಲ್ವಾ, ಇಲ್ಲಿರೋ ಲೋಕಲ್ ಜನಪ್ರತಿನಿಧಿಗಳು, ಇವ್ರು ಸಂಪೂರ್ಣವಾಗಿ ಅವ್ರು ಏನೋ ಅವ್ರು ಕೊಡೋ ಒಂದು ಸ್ವಲ್ಪ ಅಮೌಂಟ್ಗೋಸ್ಕರ ಅವ್ನು ಪ್ರೊಟೆಕ್ಟ್ ಮಾಡ್ತಿದ್ದಾರೆ ಸರ್. ನಾವು ಎಷ್ಟಂತ, ಒಬ್ಬ ಸಾಮಾನ್ಯ ವ್ಯಕ್ತಿ ಎಷ್ಟಂತ ಫೈಟ್
ನಾನು ಮಾಹಿತಿ ಕೊಟ್ಬಿಡ್ತೀನಿ, ನಾನು ಮಾಹಿತಿ ಕೊಡ್ತೀನಿ.
ಯಾವ್ದೋ ಒಂದು ವಿಚಾರ ಇಟ್ಕೊಂಡು ಬೀದಿ ಬೀದಿ ಹೋರಾಟ ಮಾಡಿಲ್ಲ. ಒಂದು ಹೋರಾಟ ಮಾಡಿ ನೋಡ್ಬಿಡಿ.
ಸರ್, ಮಾಡ್ತೀವಿ ಸರ್.
ಸರ್, ನೀವೆಲ್ಲ ಬನ್ನಿ ಸರ್. ಇದು ನಮ್ಮ ಯೂನಿವರ್ಸಿಟಿ, ನಮ್ಮೆಲ್ಲರ ಯೂನಿವರ್ಸಿಟಿ ಸರ್. ನಮ್ಮ ಜಿಲ್ಲೆನಲ್ಲಿರೋ ಯೂನಿವರ್ಸಿಟಿ. ಬನ್ನಿ ಸರ್, ನಾಳೆನೇ ಹೋಗೋಣ. ನಾವೆಲ್ಲರೂ ಬರ್ತೀವಿ, ಬನ್ನಿ ಸರ್.